Around 5,900 posts are vacant, which are not yet filled up before by the government. So now efficient service, we need efficient, more number of staff, budgetary provision to implement the delivery of justice system.
ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲ ಗೌರವ.
ರಾಜ್ಯದಲ್ಲಿ ಸುಮಾರು 2.5 ಲಕ್ಷ ಜನ NPS employees ಇದ್ದಾರೆ. ಅವ್ರಿಗೆ ಕೂಡ ಸಾಕಷ್ಟು ಸಮಸ್ಯೆಗಳಿದೆ. ಇವತ್ತು 2006 ಬಿಫೋರ್ ಎಲ್ಲ ಕೂಡ OPS ಇದ್ದಾರೆ. ನಮಗೆ ಕೂಡ NPS ಆಗಬೇಕು. ರಿಕ್ರೂಟ್ಮೆಂಟ್ಸ್ಗಳು, ಡ್ಯೂಟಿ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಒಂದೇ ಇದೆ ಅನ್ನುವಂಥ ವಿಚಾರ ಇದೆ. ಸೊ ನಾವು ಕೂಡ ಆ ವಿಚಾರದಲ್ಲಿ ಪ್ರಯತ್ನವನ್ನು ಸರ್ಕಾರದ ಗಮನಕ್ಕೆ ತರ್ತೇವೆ. ಮಾನ್ಯ ನ್ಯಾಯಾಧೀಶರ ಗಮನದಲ್ಲಿ ಕೂಡ ವಿನಂತಿ ಮಾಡ್ತೇವೆ. ಆದಷ್ಟು NPS OPS ಆದ್ರೆ ನಮ್ಮೆಲ್ಲ ಇಲಾಖೆಯವರು ಕೂಡ ತುಂಬಾ ಗೌರವಸ್ಥರಾದ.
ಹೇಳಿ ಅದನ್ನ ನೀವೆಲ್ಲ ಪಾಲಿಸ್ಕೊಂಡು ಹೋಗಿ ಬೇರೆಯವ್ರಿಗೂ ಅದನ್ನ ಈ ಕೌಶಲ್ಯವನ್ನ ಸಾದರಪಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಪುಸ್ತಕಗಳನ್ನ ಹೊರತರಲು ಸಹಕರಿಸಿದ ಎಲ್ಲರಿಗೂ ನಾನು ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ದಂತೂ ನ್ಯಾಯ ದೇವತೆಯ ಕೆಲಸ.
ಹ್ಮ್.
ಇದನ್ನ ಮಾಡುವಾಗ ನಮ್ಮಲ್ಲಿ ಸಂಪೂರ್ಣ ಇಂಟಿಗ್ರಿಟಿ, ಡಿವೋಷನ್ ಎಲ್ಲ ಬೇಕಾಗುತ್ತೆ. ಅದಕ್ಕೆ ಒಂದು ಪಾಪ ಭೀತಿ, ದೈವ ಪ್ರೀತಿ ಮತ್ತು ಸಂಘ ನೀತಿ ಅಂತ. ಪಾಪ ಭೀತಿ ಇದ್ರೆ ದೈವದ ಬಗ್ಗೆ ಪ್ರೀತಿ ತಾನೇ ಬರುತ್ತೆ. ಯಾಕಂದ್ರೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳಿದ್ರಲ್ಲ.
ಹ್ಮ್.
ಅಥವಾ ದೇವರ ಬಗ್ಗೆ ಪ್ರೀತಿ ಇದ್ರೆ ಪಾಪದ ಭೀತಿ ತನ್ನಷ್ಟು ತಾನೇ ಬರುತ್ತೆ ಅಂತ ಹೇಳ್ತಾರೆ.
ಬಾಸು ನ್ಯಾಯಾಂಗ ಕಾರ್ಯಾಂಗ.
ಇವೆರಡೂ ಇದ್ರೆ ಸಂಘ ನೀತಿ ಅಂದ್ರೆ ನಾವೆಲ್ಲ, ನೀವು ನಾವೆಲ್ಲರೂ ಒಂದೇ ಅಂತ ಹೇಳಿ ಅನ್ನೋ ಭಾವನೆ ಬಂದ್ರೆ ಎಲ್ಲರೂ ಮುಂದೆ ಹೋಗ್ತೀವಿ. ತತ್ವವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಎಲ್ಲರೂ ಮುನ್ನಡೀತೀರಾ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದೀರಿ.
ಅಷ್ಟು ಜನ 60. They are extremely good, they are very good. ನೀವು ವರ್ಕ್ ಕಲ್ಚರ್ ಕಲಿಬೇಕು ಅಂದ್ರೆ ನಮ್ಮ ಕರ್ನಾಟಕದ ಸ್ಟಾಫ್ ಇಂದ ಕಲಿಬೇಕು. 3 sir, we have collected 364 crores 40 lakh 75,406 rupees, crores 86 lakh.
ಕಮ್ಮಿ ಆಯ್ತು
2024-25 we have collected 302 crores 82 lakh.
ಜಾಸ್ತಿ ಆಯ್ತು.
ದಲ್ಲಿ 5:30 ಗಂಟೆಗೆ ಹೊರಟ್ಬಿಡ್ತಾರೆ. ನಮ್ಮ ಎಂಪ್ಲಾಯೀಸ್ ರಾತ್ರಿ 7 ಗಂಟೆ ತನಕ citizen includes providing accommodation to the judicial officers but also to the judicial staff.
ವಾ.
ಅವ್ರ ವಸತಿ, ಅವ್ರಿಗೆ ಸೈಟು ಇದನ್ನು ಕೊಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ.
ಸರ್ಕಾರ.
ಆದ್ರಿಂದ ನಾನು I request that the concerned people should look into it. Annually, at least twice, compulsorily they should hold the promotional meeting, DPC, and give time bound promotion.
ನಮಗೆ ಸಂಜೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಮಗೆ ಆ ಸಮಯವನ್ನು 5:45ಕ್ಕೆ ಮಿತಿಗೊಳಿಸಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನೆಲ್ಲ ಸಮಸ್ತ ಧನ್ಯವಾದಗಳು ಮೇಡಮ್.
ರಾಜ್ಯ ನ್ಯಾಯಾಂಗ ಇಲಾಖಾ ನೌಕರರ ಸಂಘ ಸ್ಥಾಪನೆ 1974ರಲ್ಲಿ ಚಿಕ್ಕಮಗಳೂರಿನಲ್ಲಿ ಆರಂಭಗೊಂಡಿತು. ಆ ಸಂಘದ 50ನೇ ವರ್ಷದ ಸವಿನೆನಪಿಗಾಗಿ ಸುವರ್ಣ ಸಂಭ್ರಮದ 8ನೇ ಮಹಾ ರಾಜ್ಯ ಸಮ್ಮೇಳನವನ್ನು ಇವತ್ತು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಶ್ರೀ ಅರವಿಂದ್ ಕುಮಾರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ನ್ಯಾಯಮೂರ್ತಿ ಶ್ರೀ ಎನ್.ವಿ. ಅಂಜಾರಿಯಾ ಸಾಹೇಬರು, ನಮ್ಮ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನ ಆಡಳಿತಾತ್ಮಕ ನ್ಯಾಯಮೂರ್ತಿಗಳು ಹಾಗೂ ಕರ್ನಾಟಕ ಉಚ್ಚ ನ್ಯಾಯಮೂರ್ತಿಗಳಾದಂತಹ ಶ್ರೀ ವಿ. ಕಾಮೇಶ್ವರ ರಾವ್ ಅವರು, ನ್ಯಾಯಮೂರ್ತಿಗಳಾದಂತಹ ಕೆ.ಎಸ್. ಮುದುಗಲ್ ಮೇಡಮ್ ಅವರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ.ಎಸ್. ಷಡಕ್ಷರಿ ಅವರು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಸುವರ್ಣ ಸಂಭ್ರಮವನ್ನ ಸಂಭ್ರಮಿಸಲಿಕ್ಕೆ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಾಗಿದೆ. ನಮ್ಮ ಈ ವರ್ಷದ ನಮ್ಮ ಒಂದು ಮುಖ್ಯ ಥೀಮ್ ಏನಪ್ಪಾ, "Better human resource for delivery of efficient service". ಅಂದ್ರೆ ಉತ್ತಮ ಮಾನವ ಸಂಪನ್ಮೂಲದ ನಿರ್ವಹಣೆಯಿಂದ ನಾವು ತ್ವರಿತ ಸೇವೆಯನ್ನ ನೀಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನನ್ನ ಉದ್ದೇಶ. ನಮ್ಮ ನ್ಯಾಯಾಂಗ ಇಲಾಖೆಯ ನೌಕರರ ಸೇವಾ ಸಂಬಂಧಿತವಾಗಿ ಸುಮಾರು 21 ಬೇಡಿಕೆಗಳನ್ನ ಇವತ್ತು ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಸಲ್ಲಿಸಿದ್ದೀವಿ. ಇವುಗಳನ್ನ ನಮ್ಮ ನ್ಯಾಯಾಂಗ ನೌಕರರ ಕಾರ್ಯವನ್ನ ಶ್ಲಾಘಿಸಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಅನ್ನೋ ಒಂದು ಆಶ್ವಾಸನೆಯನ್ನ ಹಿರಿಯ ನ್ಯಾಯಮೂರ್ತಿಗಳು ನೀಡಿದ್ದಾರೆ. ಸುವರ್ಣ ಸಂಭ್ರಮ ಯಶಸ್ವಿಯಾಗಿ ಉದ್ಘಾಟನಾ ಸಮಾರಂಭ ಕೈಗ ಮುಗಿದಿದೆ. ಇನ್ನು ಕೂಡ ಈಗ ಕೆಲವು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು ವಿಚಾರಗೋಷ್ಠಿ ನಡೀತಿದೆ. ಮಧ್ಯಾಹ್ನ ನಮ್ಮ ನ್ಯಾಯಾಂಗ ನೌಕರರ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಇಂದು ಸಂಜೆ ಸಮಾರೋಪ ಸಮಾರಂಭವನ್ನ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎಚ್.ಪಿ. ಸಂದೇಶ್ ಸಾಹೇಬ್ರವರು ನೆರವೇರಿಸಿಕೊಳ್ಳಲಿದ್ದಾರೆ. ಈ ರೀತಿ ಇವತ್ತು ದಿನಪೂರ್ತಿ ಒಂದು ದಿನದ ಈ ಒಂದು ಸಮ್ಮೇಳನಕ್ಕೆ ರಾಜ್ಯದ ಎಲ್ಲಾ ನ್ಯಾಯಾಂಗ ನೌಕರರು ಆಗಮಿಸಿ ಇದನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ. ನಮ್ಮ ನ್ಯಾಯಾಂಗ ನ್ಯಾಯಯುತ ಬೇಡಿಕೆಗಳಿದೆ, ಅದು ಈಡೇರ್ಲಿಕ್ಕೆ ಇದು ಒಂದು ವೇದಿಕೆಯಾಗಿ ಪರಿಣಮಿಸಿದೆ. ಕುಂದುಕೊರತೆಗಳನ್ನ ಸಂದರ್ಭದಲ್ಲೇ ನಾವು ಈಡೇರಿಸಿಕೊಳ್ಳಿಕ್ಕೆ ಕಾರ್ಯಕ್ರಮ ಕೈಗೊಂಡಿದ್ದೇವೆ. ನಮ್ಮ ನ್ಯಾಯಾಂಗ ನೌಕರರ ಅನುಕೂಲಕ್ಕಾಗಿ ನಾವು ಒಂದು ಇನ್ಹೌಸ್ ಜರ್ನಲ್ ಸಂಬಂಧ ಅನ್ನೋ ಒಂದು ಪತ್ರಿಕೆಯನ್ನ ವರ್ಷದಲ್ಲಿ ನಡೀತಾ ಇದೆ. ಇದರ ಉದ್ದೇಶ ನಮ್ಮ ಸಂಘದ ಚಟುವಟಿಕೆಗಳನ್ನ ಸದಸ್ಯರಿಗೆ ತಲುಪಿಸೋದು ಮತ್ತು ನಮ್ಮ ಸೇವಾ ಸಂಬಂಧಿತ ಕಾರ್ಯಗಳು ಮತ್ತು ಇವುಗಳ ನಮ್ಮ ಇಲಾಖೆಗೆ ಸಂಬಂಧಪಟ್ಟ ವಿಚಾರಗಳನ್ನ ಆ ಪತ್ರಿಕೆಯಲ್ಲಿ ನಾವು ಪ್ರಕಟಿಸ್ತೀವಿ. ಮತ್ತೆ ನಮ್ಮ ನ್ಯಾಯಾಂಗ ನೌಕರರಲ್ಲಿ ಇರ್ತಕ್ಕಂಥ ಕಲಾ ಪ್ರತಿಭೆಗಳನ್ನ ಗುರುತಿಸಿ ಅವ್ರನ್ನ ಸನ್ಮಾನ ತಲುಪಿಸಲಿಕ್ಕೆ ಅನುಕೂಲ ಮಾಡಿಕೊಡುವಂತ ಕೆಲಸಗಳನ್ನ ನಾವು ಸಂಘಟನೆ ಮುಖಾಂತರ ಮಾಡ್ತಾ ಇದ್ದೀವಿ. ನಮ್ಮ ನ್ಯಾಯಾಂಗ ನೌಕರರ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸದ್ಯಕ್ಕೆ ಎಲ್ಲ ನಮ್ಮ ನೌಕರರ ಬೆಂಬಲ ಮತ್ತು ಹಿರಿಯ ಅಧಿಕಾರಿಗಳು ಮತ್ತು ನ್ಯಾಯಮೂರ್ತಿಗಳ ಸಹಕಾರದಿಂದ ನಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುವಂತ ಒಂದು ಆಶ್ವಾಸನೆ ಮತ್ತೆ ಉತ್ಸಾಹ ಇದ್ದರಿಂದ ವಸತಿ ಸೌಕರ್ಯಕ್ಕೆ ಆಯಾ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಜಾಗಗಳನ್ನ ನಾವು ಪರಿಚಯ ನೋಡಿದ್ದಾರೆ. ಬೆಂಗಳೂರಿನಂತ ಮಹಾನಗರದಲ್ಲಿ ವಸತಿಯ ಸ್ವಲ್ಪ ಅಲಭ್ಯತೆ ಜಾಸ್ತಿ ಇದ್ದು, ಇಲ್ಲಿ ಫ್ಲಾಟ್ಗಳು ಆ ರೀತಿಯಾದಂತಹ ಒಂದು ವಿಚಾರವನ್ನ ಈ ಸಲ ಮುಂದೆ ನಾವು ವಿಚಾರ ಮಾಡಬೇಕಾಗಿದೆ. ಸೊ ಆ ರೀತಿ ಬೇರೆ ತಾಲೂಕು ಪ್ಲಸ್ ಜಿಲ್ಲೆಗಳಲ್ಲಿ ಎಲ್ಲಿ ವಸತಿ ವ್ಯವಸ್ಥೆಗಳಿದೆ, ಅಲ್ಲಿ ಅದನ್ನ ಐಡೆಂಟಿಫೈ ಮಾಡಿ ಅವರಿಗೆ ನ್ಯಾಯಾಂಗ ನೌಕರರಿಗೆ ನೀಡುವಂತ ಒಂದು ವ್ಯವಸ್ಥೆನ ಮಾಡ್ತಾ ಇದ್ದೀವಿ. OPS ನ ಒಂದು ಜಾರಿಯೇ ನಮ್ಮ ನೌಕರರ ಒಂದು ಸುಭದ್ರತೆಗೆ ಕಾರಣ. ಹಾಗಾಗಿ ನಾವು OPS ಜಾರಿ ಮಾಡಬೇಕು ಅನ್ನೋದು ನಮ್ಮ ಎಲ್ಲ ನೌಕರರ ಒತ್ತಾಯ ಆಗಿದೆ.
ನಮ್ಮ ಈ ರಜತ ಮಹೋತ್ಸವ ನಂಬಿಕೆ ಇದೆ ಹಾಗೂ ನ್ಯಾಯಾಧೀಶರ ಆಶ್ವಾಸನೆಯೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೇನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಖಜಾಂಚಿಯಾಗಿದ್ದೇನೆ ನಮ್ಮ ನ್ಯಾಯ ಇಲಾಖೆ ನೌಕರ ಸಂಘದಲ್ಲಿ.
ನ್ಯಾಯಾಂಗ ಇಲಾಖೆ ನೌಕರರ ಸಂಘದಲ್ಲಿ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿದ್ದೀನಿ. ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಾವೆಲ್ಲ ಸೇರಿ ಮಾಡಿದ್ದೀವಿ. ಈ ಸುವರ್ಣ ಸಂಭ್ರಮ ಆಚರಣೆ ಚೆನ್ನಾಗಿ ಜರುಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
ಹೇಳಿ ಈ ಒಂದು ಸುವರ್ಣ ಸಂಭ್ರಮೋತ್ಸವಕ್ಕೆ ನಾವೆಲ್ಲ ಸಾಕಷ್ಟು ನಮ್ಮ ಅಧ್ಯಕ್ಷರಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ನಾವು ಈ ಕೆಲಸವನ್ನ ಮಾಡಿದ್ದೀವಿ. ಈ ಸುವರ್ಣ ಸಂಭ್ರಮೋತ್ಸವದ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳಿಕೊಂಡು ಮತ್ತು ಈ ನಮ್ಮ ಸಮಸ್ತ ನ್ಯಾಯಾಂಗ ಇಲಾಖಾ ನೌಕರರ ಸಮಸ್ಯೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಪ್ರಯತ್ನದಲ್ಲಿ ನಾವು ಸಕ್ಸಸ್ ಆಗ್ತಾ ಇದ್ದೀವಿ. Thank you.